ಯಾರು ಕಟ್ಟಿದ್ರು ಅಂತಾನೆ ಗೊತ್ತಿಲ್ಲದಿರುವಂತಹ ಸ್ಮಾರಕಕ್ಕೆ ವಕ್ಫ್ ಆಸ್ತಿ ಹೇಗಾಯಿತು? ಈ ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿರೋದು ಹೇಗೆ ವಕ್ಫ್ ಆಸ್ತಿಗಾಯಿತು? ಒಂದೊಂದು ಮನೆಯ ಖಾತಾ ನಂಬರ್ಗಳು, ಸರ್ವೆ ನಂಬರ್ಗಳು ಕೂಡ ಇದು ಟಿಪ್ಪು ಆಡಳಿತ ಇತ್ತು. ಹಂಗಾಗಿ ಇಡೀ srirangapattna ವಕ್ಫ್ ಆಸ್ತಿಗೆ ಸೇರಿದೆ. ಎಲ್ಲರೂ ಗುಲ್ಲೆಬ್ಬಿಸಿ ಊರು ಬಿಟ್ಟು ಹೋಗ್ಬೇಕು ಅಂತ ಹೇಳೋಕ್ಕಾಲ ದೂರ ಇಲ್ಲ. ಇತಿಹಾಸ ಪೂರ್ವದಿಂದ ನಾವು ನೋಡೋಕೆ ಹೋಗ್ತೀವಿ ಅಂತಂದರೆ ದೊಡ್ಡ ಇತಿಹಾಸ srirangapattnaದಲ್ಲಿದೆ. ಅಂಥ srirangapattnaದಲ್ಲಿ ಪ್ರವಾಸೋದ್ಯಮ ಇಲಾಖೆ ತುಂಬ ಹಿಂದೆ ಇದೆ. ವಾರ್ಷಿಕ ಕೋಟ್ಯಾಂತರ ರೂಪಾಯಿ ಆದಾಯ ಇರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನದ್ದು ಕಾಂಪೌಂಡ್ ಬಿದ್ದೋಗಿದೆ. ಆ ಕಾಂಪೌಂಡ್ನ ಕಟ್ಟಕ್ಕಾಗದಿರೋಷ್ಟು ಬಡತನ ರಾಜ್ಯ ಸರ್ಕಾರದಲ್ಲಿದೆಯಾ? ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಕೂಡ srirangapattnaದ ಐತಿಹಾಸಿಕ ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರದಲ್ಲಿ ಹುಟ್ಟಿದಂತಹ ಪುಣ್ಯ ನನಗೆ ಬಂದಿದೆ. ನನ್ನ ಹೆಸರು ಶಂಕರ್ ಅಂತ. srirangapattnaದಲ್ಲಿ ಒಂದು ಸಣ್ಣದು ವ್ಯವಹಾರ ಮಾಡ್ಕೊಂಡಿದ್ದೀನಿ. ಬಜರಂಗ ದಳದ ತಾಲೂಕು ಸಂಚಾಲಕ ಆಗಿದ್ದೀನಿ. ವಾಲ್ಮೀಕಿ ಬ್ರಿಗೇಡ್ ಅಂತ ಕಟ್ಟಿದ್ದೀನಿ, ಅದರ ರಾಜ್ಯಾಧ್ಯಕ್ಷನೂ ಆಗಿದ್ದೀನಿ. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರು ಯಾವಾಗ ಈ ವಕ್ಫ್ಗೆ ತಿದ್ದುಪಡಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು, ಇಡೀ ದೇಶದಲ್ಲಿ ಎಲ್ಲ ಮುಸಲ್ಮಾನರು ಒಂದಾದರು, ಗುಲ್ಲೆಬ್ಸಿದ್ರು. ಅವರು ಗುಲ್ಲೆಬ್ಸಿದ್ದಕ್ಕೂ ಏನೋ ಗೊತ್ತಿಲ್ಲ, ಇಷ್ಟು ದಿವಸ ನಾವು ಮಲ್ಕೊಂಡಿದ್ದಂಥ ಹಿಂದೂಗಳು ಬಡದಿಂದು ಎಬ್ಬಿಸ್ದಂಗೆ ಆಗ್ತಾಯಿದೆ. ಇವತ್ತು ಪ್ರತಿಯೊಬ್ಬರ ದಾಖಲಾತಿಗಳನ್ನು ಕೂಡ ತೆಗೆದು ನೋಡಿದಾಗ ಅಲ್ಲಿ ವಕ್ಫ್ ಆಸ್ತಿ ಬಂದು ಸೇರ್ಪಡೆಯಾಗಿರೋದು ನಮ್ಮ ಅರಿವಿಗೆ ಬಂದಿಲ್ಲ, ರೈತರಿಗೂ ಕೂಡ ಅರಿವಿಗೆ ಬಂದಿಲ್ಲ. ಅದೇನೋ ನಾವೇನೋ 150 ರೂಪಾಯಿ, 50,000 ರೂಪಾಯಿ, 1 ಲಕ್ಷ ಸೊಸೈಟಿಲಿ ಸಾಲ ತಗೊಳ್ತೀವಲ್ಲ, ಹಂಗೆ ಇದು ಮಿಸ್ಸಾಗಿ ಬಂದು ಕೂತ್ಕೊಬಿಟ್ಟೈತೆ, ಎಲ್ಲ ಸಾಲ ಮನ್ನಾ ಮಾಡಿದಾಗ ಹೋಗ್ತಿದ್ದೇನೋ ಅಂದ್ಕೊಂಡು ನಾವು ಭ್ರಮೇಲಿ ಮಲ್ಕೊಬಿಟ್ಟಿದ್ವಿ. ಈ ವಕ್ಫ್ ಅನ್ನೋ ಭೂತ ಮುಂದೆ ಕಾಲಕ್ರಮೇಣ ಇನ್ನೂ ಯಾವ ರೀತಿ ಆವರಿಸ್ಕೊಂಡು ನಮ್ಮ ಜೀವನನ ನಾಶ ಮಾಡುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ಇವತ್ತು ನಾವು ಒಂದು ವಕ್ಫ್ಗೆ ಸಂಬಂಧಪಟ್ಟಂಗೆ ಒಂದು ರಾಜ್ಯ ವಸ್ತು ಸಂಗ್ರಹಾಲಯ ಅಂತ ಏನು ಕರ್ನಾಟಕ ಸರ್ಕಾರದ ಒಂದು ಇಲಾಖೆ ಇದೆ, ರಾಜ್ಯ ವಸ್ತು ಸಂಗ್ರಹಾಲಯ ಇಲಾಖೆ ಇದೆ, ಅಂತಹ ಒಂದು ಮಾನ್ಯುಮೆಂಟ್ನೂ ಕೂಡ ಇವರು ವಕ್ಫ್ ಆಸ್ತಿಗೆ ಸೇರಿಸಿದ್ದಾರೆ. srirangapattnaದಲ್ಲಿ ನಾವು ಈಗ ನೋಡೋಕ್ಕೆ ಬಂದರೆ ಇದು ಮಾನ್ಯುಮೆಂಟು, ಇದನ್ನು ಮದ್ದಿನ ಮನೆ ಅಂತ ಕರಿತೀವಿ. ಈ ಮದ್ದಿನ ಮನೆ srirangapattnaದಲ್ಲಿ ಒಟ್ಟು 9 ಮದ್ದಿನ ಮನೆಗಳಿದೆ ಅಂತ ಹಾಕಿದ್ದಾರೆ. ಈ 9 ಮದ್ದಿನ ಮನೆಗಳು ಟಿಪ್ಪು ಬರೋದಕ್ಕಿಂತ ಮುಂಚೆಯಿಂದನೂ ಇದೆ. ಟಿಪ್ಪು 1700 ಚಿಲ್ಡ್ರನಲ್ಲಿ ಹುಟ್ಟಿರ್ತಾನೆ. ಅವರಪ್ಪ 2 ಮೈಸೂರು ಆಂಗ್ಲ ಯುದ್ಧಗಳನ್ನ ಮಾಡ್ತಾರೆ ಹೈದರಲ್ಲಿ. ಹೈದರಲ್ಲಿ ತೀರೋದ್ಮೇಲೆ ಟಿಪ್ಪು ಮೂರನೇ ಮೈಸೂರು ಯುದ್ಧಕ್ಕೆ ಪಾದಾರ್ಪಣೆ ಮಾಡ್ತಾನೆ. ಅಲ್ಲಿ ತನಕ ಅವನು ಎಲ್ಲಿದ್ದ ಅಂತಂದರೆ ಮಲಬಾರ್ ಕಡೆ, ಕೇರಳಗಳ ಕಡೆ ಅವನ ಸ್ವಲ್ಪ ಪ್ರಾಬಲ್ಯ ಇಟ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ದ. ಅವನು ಇಲ್ಲಿ ಬಂದು ಇಷ್ಟು ದೊಡ್ಡ ದೊಡ್ಡ ಕೋಟೆಗಳನ್ನ ಕಟ್ಟದ, ಇಲ್ಲಿ ಮದ್ದಿನ ಮನೆ ಕಟ್ಟದ ಅಂತೆಲ್ಲ ಕೂಡ ಗುಲ್ಲೆಬ್ಬಿಸ್ತಾ ಇದ್ದಾರೆ.
ಆದರೆ ಸ್ವತಃ ಸರ್ಕಾರವೇ ಈ ಮಾನ್ಯುಮೆಂಟಲ್ಲಿ ಘೋಷಣೆ ಮಾಡಿದೆ, ಈ 9 ಮದ್ದಿನ ಮನೆಗಳನ್ನು ಸಂರಕ್ಷಿಸಲು ಸ್ಮಾರಕಗಳನ್ನು ಘೋಷಿಸಿದೆ. ಆದರೆ ಈ ಮದ್ದಿನ ಮನೆಗಳ ನಿರ್ಮಾಣ ಖಚಿತ ಕಾಲ ತಿಳಿದು ಬಂದಿಲ್ಲ ಅಂತ ಸರ್ಕಾರನೇ ಘೋಷಣೆ ಮಾಡಿದೆ. ಈ ಯಾರು ಕಟ್ಟಿದ್ರು ಅಂತಾನೆ ಗೊತ್ತಿಲ್ಲದಿರುವಂತಹ ಸ್ಮಾರಕಕ್ಕೆ ವಕ್ಫ್ ಆಸ್ತಿ ಹೇಗಾಯಿತು? ವಕ್ಫ್ ಆಸ್ತಿ ಯಾರು ದಾನ ಮಾಡಿರಬೇಕು. ವಕ್ಫ್ ರೂಲ್ಸ್ ಪ್ರಕಾರ ಯಾರು ಪಾರ್ಟಿ ಅಥವಾ ಖಾಸಗಿ ವ್ಯಕ್ತಿ ಅದನ್ನು ದಾನ ಮಾಡಿರಬೇಕು. ಇದು ಸರ್ಕಾರ ಹೆಂಗೆ ದಾನ ಮಾಡೋಕ್ಕಾಗುತ್ತೆ? ಸರ್ಕಾರಕ್ಕೆ ಯಾವ ಅಧಿಕಾರ ಇದೆ ವಕ್ಫ್ಗೆ ದಾನ ಮಾಡೋದಕ್ಕೆ? ಅದಲ್ಲದೆ ಸುತ್ತ srirangapattnaದಲ್ಲಿ ಕನಿಷ್ಠ ಈಗ ನಮಗೆ ಸಿಕ್ಕಿರೋ ದಾಖಲೆಗಳ ಪ್ರಕಾರ 70ರಿಂದ 80 RTCಗಳು, ಅದರಲ್ಲಿ ಒಂದು 10ರಿಂದ 15 ಇದೇ ಥರ ಇದೆ. ಮದ್ದಿನ ಮನೆಗಳು, ಕೆಲವು ಸ್ಮಾರಕಗಳು ಯಾವುದು ಕರ್ನಾಟಕ ರಾಜ್ಯ ವಸ್ತು ಸಂಗ್ರಹಾಲಯ ನಿರ್ದೇಶನಕ್ಕೆ ಸೇರಿದೆಯೋ ಅವೆಲ್ಲವೂ ಕೂಡ ವಕ್ಫ್ ಆಸ್ತಿ ಅಂತ ಆಗಿದೆ. ಖಾಸಗಿ ರೈತರ ಆಸ್ತಿಗಳು, ಶೆಟ್ಟಳ್ಳಿ ಭಾಗದಲ್ಲಿ ಒಂದಷ್ಟು ರೈತರುಗಳಿದ್ದಾರೆ, ಅವರ ಆಸ್ತಿಗಳು ಕೂಡ ಇವತ್ತು ವಕ್ಫ್ ಆಸ್ತಿ ಅಂತ ಬಂದಿದೆ. srirangapattnaದಲ್ಲಿ ನಾವು ನೋಡ್ತಾ ಇದ್ದರೆ 193, 194, ಆಮೇಲೆ 590, 91, 91ರಲ್ಲಿ ತುಂಬ RTCಗಳಾಗಿದೆ. ಯಾವುದೋ ದೊಡ್ಡ ಆರೋಳಿ, ಇದು ಅರಕೆರೆ ಭಾಗದ್ದು. ಇನ್ನು srirangapattnaಕ್ಕೆ ಬಂದರೆ ಸರ್ವೆ ನಂಬರ್ 7, 8, 9, 10 ಇಷ್ಟೂ ಕೂಡ ಚಂದ್ರಶೇಖರ್, ಇವ್ರು ಯಾರು ನಮ್ಗೆ ಗೊತ್ತಿಲ್ಲ, ಚಂದ್ರಶೇಖರ್ ಬಿನ್ ಲೇಟ್ ಟಿ ವೆಂಕಟಾಚಲ ಶೆಟ್ಟಿ ಅಂತ ವ್ಯಕ್ತಿ ಇದ್ದಾರೆ. ಅವ್ರ ಗಮನಕ್ಕೆ ಬಂದರೆ ಒಂದು ಸರ್ತಿ ಬಂದು ನೋಡ್ಕೊಳ್ಳಿ. ಅದಲ್ಲದೆ ಸರ್ವೆ ನಂಬರು 343/1/2/3 ರಘು ಚೈತನ್ಯ ವೈನಾಯಕ್, ಈ ಶೆಟ್ಟಳ್ಳಿ ಕಿರಂಗೂರು ಭಾಗದಲ್ಲಿ 526, 662, 664, 1068 ಈ ರೀತಿ ಹಲವಾರು ಸರ್ವೆ ನಂಬರ್ಗಳು ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿದೆ. ಈ ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿರೋದು ಹೇಗೆ ವಕ್ಫ್ ಆಸ್ತಿಗಾಯಿತು? ಸರ್ಕಾರದ ಜಮೀನುಗಳು ಕೂಡ, ಸರ್ಕಾರ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದು ಸಮುದಾಯಗಳಿಗೆ ಅಂತ ಸ್ಮಶಾನವನ್ನು ಕೊಟ್ಟಿರ್ತಾರೆ. ಉದಾಹರಣೆಗೆ ಒಕ್ಕಲಿಗ ಸಮಾಜಕ್ಕೆ, ದಲಿತ ಸಮಾಜದಲ್ಲಿ ನಾಯಕ ಸಮಾಜಕ್ಕೆ, ನಮ್ಮ ಅಂಬೇಡ್ಕರ್ ಸಮಾಜಕ್ಕೆ, ಎಲ್ಲ ಈ ರೀತಿ ಎಲ್ಲ ಸಮಾಜಕ್ಕೂ ಒಂದೊಂದು ಸ್ಮಶಾನ ಅಂತ ನಿಗದಿಯಾಗಿರ್ತದೆ. ಅದೇ ರೀತಿ ಮತೀಯವಾಗಿ ಹೋದಾಗ ನಾವು ಕ್ರಿಶ್ಚಿಯನ್ಸ್ಗೆ ಸ್ಮಶಾನ, ಮುಸಲ್ಮಾನರಿಗೆ ಸ್ಮಶಾನ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಆ ರೀತಿ ಘೋಷಣೆ ಮಾಡಿರುವಂಥ ಸ್ಮಶಾನವೂ ಕೂಡ ಸರ್ಕಾರಿ ಆಸ್ತಿಯಾಗಿದೆ, ಅದು ಕೂಡ ವಕ್ಫ್ ಆಸ್ತಿ ಅಂತ ಅಂದ್ಬಿಟ್ಟು ಈಗ ಅವರು ಬೋರ್ಡ್ ಹಾಕ್ಕೊಂಡಿದ್ದಾರೆ.
Srirangapattna ಹೀಗೆ ನಾವು ಜನತೆ ಮಲಗಿದ್ರೆ ಮುಂದೊಂದು ದಿನ ಇಡೀ ಒಂದೊಂದು ಮನೆಯ ಖಾತಾ ನಂಬರ್ಗಳು, ಸರ್ವೆ ನಂಬರ್ಗಳು ಕೂಡ ಇದು ಟಿಪ್ಪು ಆಡಳಿತ ಇತ್ತು. ಹಂಗಾಗಿ ಇಡೀ srirangapattna ವಕ್ಫ್ ಆಸ್ತಿಗೆ ಸೇರಿದೆ, ಎಲ್ಲರೂ ಗುಲ್ಲೆಬ್ಬಿಸಿ ಊರು ಬಿಟ್ಟು ಹೋಗ್ಬೇಕು ಅಂತ ಹೇಳೋಕ್ಕಾಲ ದೂರ ಇಲ್ಲ ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ.
ಸರ್, ಈಗ ಉಪಚುನಾವಣೆ ಸಂದರ್ಭದಲ್ಲಿ ಸರ್ಕಾರ ಅದನ್ನು ವಾಪಸ್ ತಗೊಂಡಿದ್ದೀವಿ ಅಂತ ಹೇಳಿದರು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ವಾಪಸ್ ತಗೊಂಡಿದೆ ಅಂತಂದರೆ ನಮ್ಮ yathnalಜಿ ಅವ್ರು ಹೇಳ್ತಾ ಇದ್ರು, ನೀವು ಆದೇಶ ಯಾವುದಕ್ಕೆ ವಾಪಸ್ ತೊಗೊಂಡಿರೋದು, ಈಗ ಯಾವುದನ್ನು ಕಬ್ಜಾ ಮಾಡೋಕೆ ಹೋಗಲ್ಲ, ಈಗ ಯಾವುದು ಕೂಡ RTC ಕೂರ್ಸೋಕೆ ಹೋಗಲ್ಲ ಅಂತ ಹೇಳಿರೋದು. ಇಲ್ಲಿ ಕ್ಲಿಯರ್ ಆಗಿ ಹೇಳಿದೆ, 1964ನೇ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ನೀವು ಕೂರಿಸಿರೋದು.
ಹ್ಞೂ ಹ್ಞೂ
yathnalಜಿ ಅವ್ರು ಹೇಳ್ತಾ ಇರೋದು ಅದನ್ನೇ, 1964 ಗೆಜೆಟ್ ನೋಟಿಫಿಕೇಶನ್ನೇ ರದ್ದಾಗಬೇಕು. ಎಲ್ಲ ಪ್ರತಿಯೊಂದು MRನಲ್ಲಿ ಇದೆ ನಿಮಗೆ. 1964 ಆದೇಶ ಆಗಿರೋದು 2014-15. ಕಾಂಗ್ರೆಸ್ ಫಸ್ಟ್ ಟರ್ಮ್ ಬಂತಲ್ಲ, BJP government ಆದಮೇಲೆ 2013ರಿಂದ 18ರ ತನಕ ಕಾಂಗ್ರೆಸ್ ಗೌರ್ಮೆಂಟ್ ಬಂತಲ್ಲ, ಆಗ ಮುತುವರ್ಜಿ ವಹಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರುಗಳು ಈ ರೀತಿ ಒಂದು 1964 ಆ್ಯಕ್ಟ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸರ್ಕಾರ ಇವತ್ತು ಎಷ್ಟು ನಿರ್ಲಕ್ಷ್ಯ ವಹಿಸುತ್ತೆ ಅಂತಂದರೆ, ಈ ಮಾನ್ಯುಮೆಂಟ್ಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಫೇಕೋ ಸತ್ಯವೋ ಏನು ಮಾಡಿದ್ರೋ ಗೊತ್ತಿಲ್ಲ, ಪೇಂಟ್ ಹೊಡ್ಸೋರು, ಇದನ್ನ ಒಂದು ಗೇಟ್ ಹಾಕ್ಸಿದ್ರು, ಟ್ರೆಂಚ್ ಹೊಡ್ಸಿದ್ದಾರೆ ಇಲ್ಲಿ, ಇದು ಹಂಗೆ ಇದೆ, ಸುತ್ತ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡಿದೆ. ಕರ್ನಾಟಕ ಸರ್ಕಾರ srirangapattna ಒಂದು ಐತಿಹಾಸಿಕ ಕ್ಷೇತ್ರ, ಇಲ್ಲ ಪ್ರವಾಸೋದ್ಯಮ ಬಹಳ ಇತಿಹಾಸ ಪೂರ್ವದಿಂದ ನಾವು ನೋಡೋಕೆ ಹೋಗ್ತೀವಿ ಅಂತಂದರೆ ದೊಡ್ಡ ಇತಿಹಾಸ srirangapattnaದಲ್ಲಿದೆ. ಅಂಥ srirangapattnaದಲ್ಲಿ ಪ್ರವಾಸೋದ್ಯಮ ಇಲಾಖೆ ತುಂಬ ಹಿಂದೆ ಇದೆ. ಇಲ್ಲಿ ಏನಿದೆ, ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಮತ್ತು ಕರ್ನಾಟಕ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಎರಡೂ ಇಲ್ಲೇ ಇದೆ, ಒಂದು ಅಕ್ಕಪಕ್ಕನೇ ಇದ್ದಾವೆ. ಅವು ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈ ಪ್ರದೇಶದಲ್ಲಿ ಈ ರೀತಿ ಗೋಜಲುಗಳು, ಗಿಡ ಗಂಟೆಗಳೆಲ್ಲ ಬೆಳ್ಕೋಬೋದು, ಆದರೆ ಒಬ್ಬರು ಬಂದು ಮೊಳೆ ಹೊಡೆಯಂಗಿಲ್ಲ ಅಂತಾರೆ.
ಇಲ್ಲಿ ಫಸ್ಟ್ ಒಂದು ಶಿಫ್ಟ್ ಮಾಡಿದ್ರಲ್ಲ, ಒಂದು 20 ಹೆಚ್ಚು ಕೋಟಿ
ಅದು ನೋಡಿ, ಇದೇ ಥರದ್ದು ಒಂದು ಮಾನ್ಯುಮೆಂಟ್ ಇದೆ. ಈ ಮಾನ್ಯುಮೆಂಟ್ನ ಇಲ್ಲಿಂದ ಕೂಗಳತೆ ದೂರದಲ್ಲಿ ಹೋದರೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿದೆ. ಅದು ಹೊಸ ರೈಲ್ವೆ ಟ್ರ್ಯಾಕ್ 2 ವೇ ಮಾಡಬೇಕಿತ್ತು ಅವಾಗ. ಅದು ಮಾಡಬೇಕಾದ್ರೆ ಅಲ್ಲಿ ಮಾನ್ಯುಮೆಂಟ್ ಇತ್ತು, ಇದಿತ್ತು, ಅದು ಮದ್ದಿನ ಮನೆ ಇತ್ತು. ಈ ಮದ್ದಿನ ಮನೆನ ಶಿಫ್ಟ್ ಒಡೆದಾಕ್ಬಾರ್ದು, ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಕೋಟ್ಯಾಂತರ ರೂಪಾಯಿ ತಂದು ಪಕ್ಕಕ್ಕೆ ಶಿಫ್ಟ್ ಮಾಡಿದ್ರಿ.
ಉಳಿಸ್ಬೇಕು.
ಈಗ ಅಲ್ಲಿ ಯಾರು ಒಬ್ಬ ಪ್ರವಾಸಿಗ ಹೋಗಲ್ಲ, ಅಲ್ಲಿ ಒಂದು ಸೈಕಲ್ ಹೋಗೋಕ್ಕೂ ಗತಿ ಇಲ್ಲ. ಈ ರೀತಿಯ ಒಂದು ನೀವು ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡಿ ವೇಸ್ಟ್ ಮಾಡಿ ಈ ರೀತಿ ಇಟ್ಟರೆ ಯಾರಿಗೇನು ಪ್ರಯೋಜನ ಆಗುತ್ತೆ? ಈ ಸರ್ಕಾರ ಹೇಗೆ ಪಕ್ಷಪಾತ ತೋರಿಸುತ್ತೆ ಅಂದರೆ ಇದೇನೆ. ಯಾವುದೋ ಒಂದು ಮದ್ದಿನ ಮನೆ ನಮ್ಮ srirangapattnaದ ಒಪ್ಕೊಳ್ಳೋಣ, ಅದು ಹೇಗೆ ಪ್ರಚಾರ ಆಗಿದೆ ಅಂತಂದರೆ ಯಾವುದೋ ಒಂದು ಸಮುದಾಯದ ವ್ಯಕ್ತಿ ಬಂದು ಕಟ್ಟದ ಅನ್ನೋ ಒಂದು ಏಕೈಕ ಒಂದು ಕಾರಣಕ್ಕೆ ಅಂತ ಎಲ್ರಿಗೂ ಪರಿಚಯ ಮಾಡಿಸ್ಬಿಟ್ಟು ಅದನ್ನು ನೀವು ಶಿಫ್ಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಸಾರ್ವಜನಿಕರ ತೆರಿಗೆಯನ್ನು ಉಪಯೋಗಿಸ್ತೀರಾ ಅನ್ನೋದಾದರೆ, ಇದೇ srirangapattnaದಲ್ಲಿ ವಾರ್ಷಿಕ ಕೋಟ್ಯಾಂತರ ರೂಪಾಯಿ ಆದಾಯ ಇರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನದ್ದು ಕಾಂಪೌಂಡ್ ಬಿದ್ದೋಗಿದೆ. ಆ ಕಾಂಪೌಂಡ್ನ ಕಟ್ಟಕ್ಕಾಗದೇ ಇರೋಷ್ಟು ಬಡತನ ರಾಜ್ಯ ಸರ್ಕಾರದಲ್ಲಿದೆಯಾ? ಹಿಂದೂ ದೇವಸ್ಥಾನಗಳಿಗೆ ದೇಣಿಗೆ ಕೊಡದೇ ಇರುವಷ್ಟು ದರಿದ್ರ ಸ್ಥಿತಿಲಿ ಕರ್ನಾಟಕ ರಾಜ್ಯ ಸರ್ಕಾರ ಇದೆಯಾ?
ಇದು ಹೇಳಿ.
srirangapattnaದಲ್ಲಿ ಪಾರ್ಕ್ ಇದೆ, ಹೊಸದಾಗಿ ದೇವಸ್ಥಾನ ಮುಂಭಾಗ ಒಂದು ಪಾರ್ಕ್ ಇದೆ. ಅಲ್ಲಿ ಒಂದು ದೇವಸ್ಥಾನ ಇದೆ. ದಿನ ಬೆಳಿಗ್ಗೆ ನೂರಾರು ಜನ ವಾಕಿಂಗ್ ಮಾಡ್ತಾರೆ, ಸಂಜೆ ವಾಕಿಂಗ್ ಮಾಡ್ತಾರೆ. ಅಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಯಾರ ಗಮನಕ್ಕೂ ಬಂದಿಲ್ಲ. ಅಲ್ಲಿ ಒಂದು ಶ್ರೀ ಕೃಷ್ಣನ ದೇವಸ್ಥಾನ ಇದೆ. ಆ ಕೃಷ್ಣನ ದೇವಸ್ಥಾನದೊಳಗಡೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಹುಟ್ಟಿದ್ರು ಅನ್ನೋದಕ್ಕೆ ದಾಖಲೆ ಇದೆ, ಇತಿಹಾಸ ಇದೆ. ಆದರೆ ಇವತ್ತು ಆ ದೇವಸ್ಥಾನ ಯಾರು ಕಣ್ಣೆತ್ತು ನೋಡೋಕ್ಕಾಗುತ್ತಾ? ದೇವಸ್ಥಾನದ ಮೇಲೆ ಗಿಡಗಂಟೆಗಳು ಬೆಳ್ಕೊಂಡಿದೆ, ಮರದ ಕೊಂಬೆ ಅದ್ರ ಮೇಲೆ ಬಿದ್ದಿದೆ. ಈಗಲೂ ಹೇಳ್ತೀನಿ ಕೇಳಿ, ಇನ್ನು ಒಂದೇ ಒಂದು ಅಥವಾ ಎರಡು ಮಳೆ ಬಿದ್ದರೆ ಆ ದೇವಸ್ಥಾನ ಸರ್ವನಾಶ ಆಗೋಗ್ಬಿಡುತ್ತೆ. ದೇವಸ್ಥಾನಗಳು ಉಳ್ಸೋಕ್ಕೆ ನಿಮಗೆ ಕಾಸಿಲ್ಲ, ಅಷ್ಟು ದರಿದ್ರ ಸ್ಥಿತಿ ಇದೆ. ಹಿಂದೂಗಳಂದರೆ ನಿಮಗೆ ಕಡೆಯಾಗಿದ್ದೀವಿ. ಯಾವುದೋ ಒಂದು ಸಮುದಾಯದವರು ಅಂತಂದರೆ ಈ ರೀತಿಯ ಪಕ್ಷಪಾತ ಮಾಡಿ ಸಮಾಜನ ಒಡೆದು ಆಳುವ ನೀತಿ ಬದಲು ಎಲ್ಲರೂ ಒಂದೇ, ಎಲ್ಲರಿಗೂ ಸಮಾನ ಬಾಳು ಸಮಾನ ಹಕ್ಕು ಅನ್ನೋದನ್ನು ರಾಜ್ಯ ಸರ್ಕಾರ ನಿರೂಪಿಸಬೇಕು. 1964 ಆ್ಯಕ್ಟ್ನ ರದ್ದು ಮಾಡಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ.